ಹಾ, ಅಲ್ಲಿ ನಾ ಮಂಗಳೂರಿಂದನೂ ಬರ್ತಾರೆ, ನೀವು ಇರ್ರಿ, ಅವರು ಇರ್ಲಿ.
ನಮ್ಮ ಚಂದ್ರಕಾಂತ್ ಸರ್ ವೇದಿಕೆಗೆ ಬಂದ್ರೆ ಡಾನ್ಸು, ಮೈಕ್ ಹಿಡಿದ್ರೆ ಸಾಂಗು, ಒಳ್ಳೆ ಕಾಮಿಡಿ ಸರ್. ಮತ್ತೆ ನಮ್ಮ ಕಾರ್ಯಕ್ರಮ ಯಾವುದೇ ಆದ್ರೂ ಸಹ ಹಿಂದಿನ ದಿನ ಬಂದು ನಮ್ಗೆ ಎಲ್ಲಾ ತರ ಸಹಾಯ ಮಾಡ್ಕೊಡ್ತಾರೆ, ನಮ್ ಜೊತೆನಲ್ಲಿರ್ತಾರೆ. ಒಳ್ಳೆ ಸಮಾಜ ಸೇವಕರು ಇವರು. ನಮ್ಮ ಶ್ರೀನಾಲ್ವಡಿಕೃಷ್ಣರಾಜೇಂದ್ರ ಒಡೆಯರ್ ಸೇವಾ ಟ್ರಸ್ಟ್ ಕಡೆಯಿಂದ ಅಪ್ಪಾಜಿಯವರ ನಮನ ಕಾರ್ಯಕ್ರಮದಲ್ಲಿ ಒಂದು ಕಿರು ಸನ್ಮಾನ. Thank you so much sir.
ಎಲ್ರಿಗೂ ಸನ್ಮಾನ ಮಾಡ್ಬಿಟ್ಟು ನಾನು ಒಂದು ಪ್ರೇಮ ಸಾಕು, ನನ್ಗೆ ಹಾರ ಬೇಡ, ನನ್ಗೆ ಶಾಲುವ ಬೇಡ, ಏನು ಬೇಡಿ ಸರ್, ದಯವಿಟ್ಟು ಕ್ಷಮಿಸಿ ಅಂತ ಕೂತ್ಕೊಂಡಿದ್ದಾರೆ ನೋಡಿ ನಮ್ಮ ಒಂದು ಚಂದ್ರಕಾಂತ್ ಸರ್. ಎಷ್ಟು ದೊಡ್ಡ ಗುಣ, ಎಂತ ಹೃದಯವಂತ ವ್ಯಕ್ತಿ.
ಏ ಐತೆ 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 ಇರಿ. ಐತೆ ಸರ್, ಮಾಡಿದೀವಿ ನಾವು, ಇದು ಸುಮ್ಮನೆ ಮಾಡಿರೋದು.
ಹೌದಾ?
Thanks.
ಚಂದ್ರಕಾಂತಣ್ಣ ಎಲ್ಲ ಹಿಂಗೆ ಮಾಡೋದು.